ದಿಕ್ಕುಗಳಿಂದ ಪಾಕಿಸ್ತಾನವನ್ನ ಸುತ್ತುವರೆದಿದೆ ಭಾರತೀಯ ಸೇನೆ. ಒಂದು ಕಡೆ ಡ್ರೋನ್ಗಳಿಂದ, ಮತ್ತೊಂದು ಕಡೆ ಮಿಸೈಲ್ನಿಂದ, ಈಗ ನೌಕಾ ಶಕ್ತಿಯು ಕೂಡ ಅರಬ್ಬಿ ಸಮುದ್ರದಲ್ಲಿ ಕಾರ್ಯಾಚರಣೆಗೆ ಮುಂದಾಗಿದೆ. ಹೌದು, ಇಂಡಿಯನ್ ಆರ್ಮಿ ಮೂರು ಸೇನಾ ದಳಗಳು ಈಗ ಪಾಕಿಸ್ತಾನದ ವಿರುದ್ಧ ಮುಗಿಬಿದ್ದಿದೆ. ಈಗಾಗಲೇ ಪಾಕ್ ಪ್ರಚೋದನೆಗೆ ತಕ್ಕ ಉತ್ತರವನ್ನ ಕೊಡೋದಕ್ಕೆ ಭಾರತೀಯ ಸೇನೆ ರೆಡಿಯಾಗಿದೆ. ಲಾಹೋರ್, ಕರಾಚಿ ಸೇರಿದಂತೆ ಬಹಳಷ್ಟು ಕಡೆ ಡ್ರೋನ್ಗಳ ಮೂಲಕ, ಮಿಸೈಲ್ಗಳ ಮೂಲಕ ದಾಳಿಯನ್ನ ನಡೆಸ್ತಾ ಇದೆ. ದಿಗ್ಬಂಧನವನ್ನ ಹಾಕಿದೆ ಭಾರತೀಯ ಸೇನೆ. ಪಾಕಿಸ್ತಾನಕ್ಕೆ ದಿಗ್ಬಂಧನವನ್ನ ಹಾಕಿದೆ. ಪಾಕಿಸ್ತಾನ ಇದ್ದಕ್ಕಿದ್ದಂತೆ ರಾತ್ರಿ 8 ಗಂಟೆಯ ಸಮಯದಲ್ಲಿ ಜಮ್ಮು ಸೇರಿದಂತೆ ರಾಜಸ್ಥಾನ ಹಾಗೂ ಪಂಜಾಬ್ನಲ್ಲಿ ಡ್ರೋನ್ ದಾಳಿ ಸೇರಿದಂತೆ ಯುದ್ಧ ವಿಮಾನಗಳಿಂದ ಕ್ಷಿಪಣಿಗಳ ದಾಳಿಯನ್ನ ಮಾಡೋದಕ್ಕೆ ಶುರು ಮಾಡ್ತು. ನಮ್ಮ ಒಂದು ಸೇನೆಯ ಕಾರ್ಯಾಚರಣೆಯಿಂದ ಆ ಎಲ್ಲ ಮಿಸೈಲ್ಗಳನ್ನ ಹೊಡೆದುರುಳಿಸಲಾಯಿತು ಮತ್ತು ಅವುಗಳನ್ನ ನಿಷ್ಕ್ರಿಯಗೊಳಿಸಲಾಯಿತು. ಇದರಿಂದ ಭಾರತ ಇಂತಹ ಪ್ರಚೋದನೆಗೆ ತಕ್ಕ ಉತ್ತರ ಕೊಡಲೇಬೇಕು. ಹೀಗಾಗಿ ಭಾರತ ಪಾಕಿಸ್ತಾನವನ್ನ ಸುತ್ತುವರೆದಿದೆ. ಪಾಕಿಸ್ತಾನದ ಸುತ್ತ ಮುತ್ತ ಈಗ ಎಲ್ಲಿ ನೋಡಿದರಲ್ಲಿ ಸೈರನ್ಗಳು, ಎಲ್ಲಿ ನೋಡಿದರಲ್ಲಿ ಜನ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಭಾರತ ಸೇನೆ ಮೂರು ದಿಕ್ಕುಗಳಿಂದ ಪಾಕಿಸ್ತಾನವನ್ನ ಸುತ್ತುವರೆದಿದೆ. ಅದು ನೌಕಾಸೇನೆ ಈಗಾಗಲೇ ಅರಬ್ಬಿ ಸಮುದ್ರದಲ್ಲಿ ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ. ಆದರೆ ನಾನವನಲ್ಲ ನಾನವನಲ್ಲ ಅಂತ ಪಾಕಿಸ್ತಾನ ಬಿಲದ ಒಳಗೆ ತೂರಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ. ಜಮ್ಮುವಿನಲ್ಲಿ, ಗುಜರಾತ್ನಲ್ಲಿ, ಪಂಜಾಬ್ನಲ್ಲಿ ಏನು ದಾಳಿಗಳನ್ನ ನಡೆಸ್ತಾ ಇದೆ, ಅದು ನಾನು ಮಾಡಿಲ್ಲ, ಪಾಕಿಸ್ತಾನ ಮಾಡಿಲ್ಲ, ಸ್ವಯಂ ಪ್ರೇರಿತವಾಗಿ ಭಾರತನೇ ಮಾಡ್ತಾ ಇದೆ ಅಂತ ಸುಳ್ಳುಗಳ ಮೇಲೆ ಸುಳ್ಳನ್ನ ಹೇಳ್ತಾ ಆರಾಮಾಗಿ ಇದೆ ಪಾಕಿಸ್ತಾನ. ಆದ್ರೆ ಭಾರತ ಸೇನೆ ಯಾವುದೇ ಕಾರಣಕ್ಕೂ ಆರಾಮಾಗಿ ಕುಳಿತುಕೊಳ್ಳುವಂತ ಸಾಧ್ಯತೆ ಇಲ್ಲ. ಇದೀಗ ಬರ್ತಾ ಇರುವಂತಹ ಲೇಟೆಸ್ಟ್ ಮಾಹಿತಿಗಳ ಪ್ರಕಾರ ಏನು ಕ್ಷಿಪಣಿ ದಾಳಿ ಮಾಡ್ತಾ ಇದೆ ಪಾಕಿಸ್ತಾನ, ಡ್ರೋನ್ಗಳ ಮೂಲಕ ದಾಳಿ ಮಾಡ್ತಾ ಇದೆ, ಅವೆಲ್ಲವನ್ನ ಕೂಡ ಈಗ ನಿಷ್ಕ್ರಿಯಗೊಳಿಸಲಾಗ್ತಾ ಇದೆ. ಇನ್ನು ಜಮ್ಮು ಮತ್ತು ಇತರೆ ಭಾಗಗಳಿಂದ ಸುದ್ದಿಗಳು ಬರ್ತಾ ಇದೆ. ಜನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕಾಶದಲ್ಲಿ ಫೈರಿಂಗ್ ಆಗ್ತಾ ಇರುವಂತಹ, ಆಕಾಶದಲ್ಲಿ ಮದ್ದು ಗುಂಡುಗಳ ಸೌಂಡ್ ಗಳನ್ನ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಬಹಳ ಕಡೆ ಬ್ಲಾಕ್ ಔಟ್ಗೆ ಸರ್ಕಾರ ಈಗಾಗಲೇ ಕರೆ ಕೊಟ್ಟಿದ್ದು, ಒಂದಿಷ್ಟು ಕೂಡ ಲೈಟ್ ಪಾಸ್ ಆಗದೆ ಇರೋ ತರ ಕಂಪ್ಲೀಟ್ ಬ್ಲಾಕ್ ಔಟ್ ಮಾಡಲಾಗಿದೆ. ಸೊ ಅಲ್ಲಲ್ಲಿ ಸೈರನ್ಗಳ ಸದ್ದು ಕೂಡ ಮೊಳಗ್ತಾ ಇದೆ ಭಾರತದಲ್ಲಿ. ಕಿತಾಪತಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಈಗಾಗಲೇ ಸೇನೆ ರೆಡಿ ಆಗಿದೆ. ಮೂರು ದಿಕ್ಕುಗಳಿಂದಲೂ ಸುತ್ತುವರೆದಿದೆ ಪಾಕಿಸ್ತಾನ. ಅದರಲ್ಲೂ ಕೂಡ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೆ ಎಂಟ್ರಿ ಕೊಟ್ಟಿದೆ. ಇಸ್ಲಾಮಾಬಾದ್ ಪಾಕಿಸ್ತಾನದ ರಾಜಧಾನಿ, ಪಾಕಿಸ್ತಾನದ ರಾಜಧಾನಿಗೆ ಎಂಟ್ರಿ ಕೊಟ್ಟಿದೆ ಭಾರತ ಸೇನೆ. ಸೊ ಈ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನ ಮಾಡೋದಕ್ಕೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಮೇಲೆ, ಕರಾಚಿಯ ಮೇಲೆ, ಲಾಹೋರ್ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸ್ತಾ ಇದೆ.
ಸೊ ಇನ್ನು ಮತ್ತೊಂದು ಕಡೆ ಪಾಕಿಸ್ತಾನ ಕೂಡ ಈಗಾಗಲೇ ಏನು ದಾಳಿಯನ್ನ ನಡೆಸ್ತಾ ಇದೆ, ಅವುಗಳನ್ನ ಭಾರತ ಸೇನೆ ಕಂಪ್ಲೀಟ್ ಆಗಿ ನಿಷ್ಕ್ರಿಯಗೊಳಿಸ್ತಾ ಇದೆ, ತಟಸ್ಥಗೊಳಿಸ್ತಾ ಇದೆ. ಇಸ್ಲಾಮಾಬಾದ್ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇದೆ. ಈ ಮಧ್ಯೆ ಗೃಹ ಸಚಿವರಾದಂತಹ Amit Shah ಅವರು BSF DG ಅವರನ್ನ ಭೇಟಿ ಮಾಡಿದ್ದಾರೆ, ದಾಳಿ ಬಗ್ಗೆ ಮಾಹಿತಿಯನ್ನ ಪಡೀತಾ ಇದ್ದಾರೆ. ಸೊ ಇವತ್ತು ಭಾರತ ಎಚ್ಚರವಿರುತ್ತೆ, ಇವತ್ತು ಯಾರು ಮಲಗೋದಿಲ್ಲ. I bet Akhilesh, ಇವತ್ತು ಯಾರು ಮಲಗಲ್ಲ. ಯಾಕೆಂದ್ರೆ ಇಡೀ ಭಾರತ ಒಂದಾಗಿ ನಮ್ಮ ಸೇನೆಗೆ ಬಲ ತುಂಬುತ್ತಾ ಇದೆ. ಹೇಗೆ ಬಲ ತುಂಬೋದು ಅಂತ ಅಂದರೆ ಸೇನೆ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ಗಳನ್ನ, ಸೇನೆ ಕೊಟ್ಟಿರುವಂತಹ ಎಚ್ಚರಿಕೆಯನ್ನ ಇದು ಪಾಕಿಸ್ತಾನ ಗಡಿ ಉದ್ದಕ್ಕೂ ಅಲ್ಲಿ ಜಮ್ಮುವಿನಿಂದ ಹಿಡಿದು ಇಲ್ಲಿನ ಗುಜರಾತ್, ರಾಜಸ್ಥಾನದವರೆಗೆ ಎಷ್ಟು ಉದ್ದದ ಗಡಿಯನ್ನ ಹಂಚಿಕೊಂಡಿದೆ ಅಲ್ಲೆಲ್ಲ ಕೂಡ ಕಿತಾಪತಿ ಕೆಲಸವನ್ನ ಮಾಡ್ತಾ ಇದೆ. ಸುಮ್ಮನಿದ್ದಂತ ಭಾರತವನ್ನ ಪದೇ ಪದೇ ಕೆಣಕಿ ಕೆಣಕಿ ತನ್ನ ಸರ್ವನಾಶಕ್ಕೆ ಬೇಕಾದಂತ ಎಲ್ಲಾ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಇದಕ್ಕೆ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಭಾರತ ಕೂಡ ರೆಡಿ ಆಗಿದೆ. ಈಗಾಗಲೇ ಭಾರತೀಯ ಸೇನೆ ಇಸ್ಲಾಮಾಬಾದ್ ಮೇಲೆ ದಾಳಿ ನಡೆಸ್ತಾ ಇದೆ. ಇಸ್ಲಾಮಾಬಾದ್ ಪಾಕಿಸ್ತಾನದ ರಾಜಧಾನಿ, ಪಾಕಿಸ್ತಾನದ ರಾಜಧಾನಿಯನ್ನೇ ತಲುಪಿದೆ ಭಾರತೀಯ ಸೇನೆ. ಆದರೆ ನಾನವನಲ್ಲ ನಾನವನಲ್ಲ ಅಂತ ಮೀಡಿಯಾಗಳ ಮುಂದೆ ಬೊಬ್ಬೆ ಹೊಡಿತಾ ಇದೆ ಪಾಕಿಸ್ತಾನ. ಇಷ್ಟೆಲ್ಲ ಎವಿಡೆನ್ಸ್ಗಳು ಆಕಾಶದಲ್ಲಿ, ಜಮ್ಮುವಿನಲ್ಲಿ, ರಾಜಸ್ಥಾನದಲ್ಲಿ, ಪಂಜಾಬ್ನಲ್ಲಿ, ಗುಜರಾತ್ನಲ್ಲಿ ಈಗಾಗಲೇ ಆಕಾಶದಲ್ಲಿ ಅದು ಡ್ರೋನ್ ದಾಳಿನೋ ಕ್ಷಿಪಣಿ ದಾಳಿನೋ ಈಗಾಗಲೇ ಭಾರತ ಪಾಕಿಸ್ತಾನದ ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದೆ. ಅಲ್ಲಿನ ಆರ್ಮಿ ಚೀಫ್ ಅದನ್ನ ಒಪ್ಕೊಂಡಿದ್ದಾರೆ. ಆದ್ರೂ ಕೂಡ ಏನೂ ಆಗಿಲ್ಲ ಅನ್ನೋ ತರದಲ್ಲಿ ಮಲಗಿದೆ ಪಾಕಿಸ್ತಾನ. ಸೊ ಪರ್ಮನೆಂಟ್ ಮಲಗಿಸುವಂತ ಟೈಮ್ ಬಂದಿದೆ ಅಂತ ಅನ್ಸುತ್ತೆ. ಮಲಗಿರುವ ಪಾಕಿಸ್ತಾನವನ್ನ ಪರ್ಮನೆಂಟ್ ಮಲಗಿಸುವ ಕೆಲಸ ಗೌರವದಿಂದ ಇದ್ದರೆ ಒಳಿತು, ಇಲ್ಲದಿದ್ದರೆ ಸರ್ವನಾಶ ಖಂಡಿತ ಅಂತ ಭಾರತೀಯ ಸೇನೆ ಈಗಾಗಲೇ ಹೇಳಿದೆ.